Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ಚೆನ್ನಾಗಿದ್ದೀವಿ. ನಾನಿವತ್ತು ಸುಮ್ಮನೆ ಹಂಗೆ ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಡೈಲಿ ಒಂದೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಗೈಸ್. ಆದರೆ ನೀವು ಸಪೋರ್ಟ್ ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನನ್ನ ಡೈಲಿ ರೊಟೀನ್ ಯಾವ ಥರ ಇರುತ್ತೆ, ಅಥವಾ ನಾನು ಹೊರಗಡೆ ಹೋದರೆ ನಾನು ಯಾವ ಥರ ಇರ್ತೀನಿ, ಎಲ್ಲಿಗೆ ಹೋಗ್ತೀವಿ ಅಂತ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಇನ್ಮೇಲೆ ಡೈಲಿ ವೀಡಿಯೋಸ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವತ್ತು. ಏನೂ ಇಲ್ಲ, ಇವತ್ತು ಹಂಗೆ ರ್ಯಾಂಡಮ್ ವ್ಲಾಗಾಗಿ ಮಾಡೋಣ. ಮತ್ತು ನಾನು ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು ಕನಕಪುರಕ್ಕೆ. ಡಿಂಪುಗೆ ಸ್ವಲ್ಪ daily wear T shirt, pants ಇವೆಲ್ಲ ತರಬೇಕು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಕೂಡ ಸ್ವಲ್ಪ ಐಬ್ರೋ ಮಾಡಿಸ್ಬೇಕು. ನಾನು ಯಾವ ಪಾರ್ಲರ್ಗೆ ಹೋಗ್ತೀನಿ ಮತ್ತು ಅವಳಿಗೆ ಯಾವ ಶಾಪಲ್ಲಿ ತೊಗೊಬರೋದು, ಅದನ್ನೆಲ್ಲ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ 3 ಗಂಟೆ ಆಗಿದೆ. ಮಧ್ಯಾಹ್ನದ ಮೇಲೆ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ, ನಮ್ಮ ಹಸ್ಬೆಂಡ್ ಮನೇಲೇ ಇರ್ತಾರಲ್ವ, ಸೊ ಹಂಗಾಗಿ ಅವ್ರಿಗೆ ರಜಾ ಇದ್ದಾಗ ನಾನು ಔಟ್ಸೈಡ್ ಹೋಗಬೇಕು. ಇವತ್ತು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ ಗೈಸ್. ನೋಡೋಣ, ಹೋಗ್ಬೇಕಾದ್ರೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಕೊನೆವರೆಗೂ ನೋಡಿ, ವೀಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ. ಓಕೆ ಗೈಸ್, ಹೋಗಬೇಕಾದ್ರೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ತೋರಿಸ್ತೀನಿ ಇವತ್ತು ನನ್ನ ಡೇ ಯಾವ ಥರ ಇರುತ್ತೆ ಅಂತ. ನಾನು ಹಾರನ್ ಮಾಡ್ಬಿಡಪ್ಪ.
ಇಲ್ಲಿ ಹಾರನ್ ಹಾರನ್ ಮಾಡು. ಬಿಡು.
ಓ, ಗಾಡಿ ಬರ್ತಾ, ಹಾರನ್ ಮಾಡು, ಹೋಗೋಣ. ನಾನು ಯಾವ ಪಾರ್ಲರಲ್ಲಿ ಮಾಡಿಸ್ತೀನಿ ಐಬ್ರೋ ಅಂತ ತೋರಿಸ್ತೀನಿ ಗೈಸ್. ನಾನು ನಿಮಗೆ ಒಂದು 3-2 ಟೈಮ್ಸಿಂದ ಬಂದು ನೋಡಿ, ಈ ಪಾರ್ಲರ್ಗೆ ನಾನು ಬರೋದು. ಒಂದು 3-2 ಟೈಮ್ಸಿಂದ ಬಂದಿದ್ದೀನಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಗೈಸ್. ನಾನು ಯಾವಾಗಲೂ ಇಲ್ಲೇ ಮಾಡಿಸೋದು. ಐಬ್ರೋ ಮಾಡಿಸ್ಕೊಂಡು ಹೊರಡ್ಬೇಕಷ್ಟೇ. ಇವಾಗ ಮಾಡಿಸ್ತಾ ಐಬ್ರೋಸು. ನನಗೆ ಬೇಗ ಬೆಳ್ಕೊಳ್ಳಲ್ಲ, ಸ್ವಲ್ಪ ಕಡಿಮೆನೇ. ಇವಾಗ ಮಾಡಿಸಾಯ್ತು. ನೆಕ್ಸ್ಟು ನೋಡೋಣ, ಬಟ್ಟೆ ಸ್ಟಿಚ್ ಮಾಡಿಸ್ಬೇಕು. ಸ್ಟಿಚ್ ಮಾಡಿಸ್ಕೊಂಡು ಹೊರಡೋದೆ. ನಮ್ಮ ಹಸ್ಬೆಂಡ್ ಈಚೆ ಕಾಯ್ಕೊಂಡಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ. ಅವ್ರಿಗೆ ವೆಯ್ಟ್ ಮಾಡೋದಂದರೆ ಆಗಲ್ಲ. ನೋಡೋಣ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ. ಎಷ್ಟು?
1.5 ಗಂಟೆ ಮತ್ತೆ ಇದನ್ನ.
ನೆಕ್ಸ್ಟ್ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ವ್ಲಾಗ್ ಏನು ಮಾಡ್ಲಿಕ್ಕೆ ಆಗ್ತಿಲ್ಲ. ಇವತ್ತು ಆಯುಧ ಪೂಜೆ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಈಗ ಆಯುಧ ಪೂಜೆ ಮಾಡ್ತಾ ಇಲ್ಲ, ಇನ್ನು ಲೇಟ್ ಅಲ್ವಾ? ಮಾಡೋದು ಯಾವಾಗ ಮಾಡೋದು?
ಇನ್ನೊಂದು ವೀಕ್ ಲೇಟ್ ಮಾಡೋದು. ಇವತ್ತು ಅಮ್ಮನ ಮನೆಗೆ ಹೋಗ್ತೀವಿ. ಅಮ್ಮನ ಮನೆಯಲ್ಲಿ ಅಲ್ಲಿ ಮೆರವಣಿಗೆ ಮಾಡ್ತಾರೆ ದೇವ್ರದ್ದು. ಯಾವ ಥರ ಮಾಡ್ತಾರೆ ಅಲ್ಲಿ ಏನು ಅಂತ. ಮತ್ತೆ ನಮ್ಮ ಊರ್ ಸೈಡ್ ಹೆಂಗೆ ಅಂದರೆ ಹಬ್ಬದ ದಿನನೇ ನಾನ್ ವೆಜ್. ನಮ್ಮ ಸೈಡ್ ನಾನ್ ವೆಜ್ ಮಾಡಿರ್ತಾರೆ ಹಬ್ಬದ ದಿನ. ನಿಮ್ಮ ಸೈಡ್ ಯಾರಾದರೂ ಆ ಥರ ಮಾಡಿದ್ರೆ ಕಮೆಂಟ್ ಮಾಡಿ ಆಯ್ತಾ? ಇವತ್ತು ಅಮ್ಮನ ಮನೆಗೆ ಹೋಗ್ಬೇಕು, ಹೋಗ್ತಾ ಇದ್ದೀವಿ. ಮತ್ತೆ ಅದಕ್ಕಿಂತ ಮುಂಚೆ ಇಲ್ಲಿ ಕನಕಪುರದಲ್ಲಿ ನಮ್ಮ ಅಕ್ಕ ಅವ್ರದ್ದು ಅಂಗಡಿ ಪೂಜೆ ಇದೆ, ಇನ್ವೈಟ್ ಮಾಡಿದ್ದಾರೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಊರಿಗೆ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು
ನೋಡಿ ಇವಾಗ.
ಬಾಡಿಗೆ ಬಾಡಿಗೆ ಮಾಡ್ಕೊಂಡು.
ಈ ಕಡೆ ತಿರ್ಗೋಸ್ಯ.
ಬೇಡ ಕಣವ್ವ.
ತಿರ್ಗು.
ಚೆನ್ನಾಗಿಲ್ಲ.
ತಿರ್ಗು, ಏನು ಇಲ್ಲ.
ಚೆನ್ನಾಗಿಲ್ಲ.
ಇರ್ಲಿ, ಪರವಾಗಿಲ್ಲ. ನಿನ್ಗೇನು ಇನ್ನೊಂದು ಮದುವೆ ಮಾಡವ, ತಿರ್ಗು.
ಬೇಡ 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 ಬೇಡ.
ಬಿಡು, ನಾನು ಆವಾಗಲೇ ತೋರಿಸ್ದೆ.
ಇವತ್ತೆಲ್ಲ ರಜಾ.
ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ನೋಡಿ, ನಮ್ಮ ಮನೆಯಲ್ಲಿ ನಾವು ಬರೋಷ್ಟರಲ್ಲೇ ಮಟನ್ ಸಾಂಬಾರು ಮಾಡಿದ್ದಾರೆ.
ಅಷ್ಟೇ.
ಈ ಸಲ ಮಾತ್ರ ಅಮ್ಮ ಮಾಡಿದ್ದಾರೆ ಮಟನ್ ಸಾಂಬಾರು. ಪ್ರತಿ ವರ್ಷವೂ ಕೂಡ ನಾನೇ ಮಟನ್ ಸಾಂಬಾರು ಮಾಡ್ತಾಯಿದ್ದಿದ್ದು. ಮದುವೆ ಆದಮೇಲೂ ಕೂಡ, ಮದುವೆಗಿಂತ ಮುಂಚೆನೂ ಕೂಡ ನಾನೇ ಮಾಡ್ತಾಯಿದ್ದಿದ್ದು. ಸೊ ಇವತ್ತು ಅಳಿಯೋರು ಬಂದು ಬೇಗ ಹೊರ್ಟೋಗ್ಬಿಡ್ತಾರೆ ಊಟ ಮಾಡ್ದಿರಾ ಅಂತ ಅಂದ್ಬಿಟ್ಟು ನಾವು ಬರೋ ಸ್ವಲ್ಪ ಲೇಟ್ ಆಯಿತು.
ಮೇಲೆ ಆಣೆ ಇಟ್ಟೇಳು.
ನಾವು ಕನಕಪುರ ಹೋಗಿ ಅಕ್ಕ ಅಂಗಡಿ ಪೂಜೆ ಮುಗಿಸ್ಕೊಂಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಮ್ಮನೇ ಮಾಡಿದರು. ಓಕೆ, ಇವಾಗ ಅವರು ಊಟ ಮಾಡ್ಕೊಂಡು ಹೊರಟರು. ನಾನೇನು ಇನ್ನೂ ಊಟ ಮಾಡಿಲ್ಲ. ನಾನು ಸಂಜೆ ಒಟ್ಟಿಗೆ ತಿನ್ನೋಣ, ನಾನು ಇಲ್ಲೇ ಇರ್ತೀನಲ್ವ 1 ವೀಕ್ ಅಂದ್ಬಿಟ್ಟು ಸಂಜೆ ತಿನ್ನೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಇವಾಗ ಸುಮ್ಮನೆ ಅದೇ. ಇವಾಗ ನೋಡಿ, ನಾನು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಹಂಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಬಂದಿದ್ದೀನಿ. ನಮ್ಮೂರಲ್ಲಿ ಯಾವ ಥರ ಅಂದರೆ ಮೆರವಣಿಗೆ ಮಾಡ್ತಾರೆ ಆಯುಧ ಪೂಜೆಯಲ್ಲಿ. ಅಂದರೆ ಊರು ದೇವ್ರನ್ನ ಮೆರವಣಿಗೆ ಮಾಡೋದು, ಎಲ್ಲರ ಮನೆಯಲ್ಲೂ ಆರತಿ ಇಸ್ಕೊಳ್ಳೋದು. ಕೆಲವು ಸೈಡ್ ನಾನ್ ವೆಜ್ ಎಲ್ಲ ತಿನ್ನಲ್ಲ, ಕೆಲವು ಸೈಡ್ ನಾನ್ ವೆಜ್ ತಿಂತಾರೆ. ನಮ್ಮ ಸೈಡ್ ನಾನ್ ವೆಜ್ ತಿಂತಾರೆ ಗೈಸ್. ನಿಮ್ಮ ಸೈಡ್ ಯಾರಾದರೂ ನಾನ್ ವೆಜ್ ತಿಂದಿರೋ ಇರೋರು ಅಥವಾ ತಿನ್ನೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ಆಯಿತಾ, ನೀವು ಯಾವ ಥರ ಮಾಡ್ತೀರಾ ಅಂತ. ನಮ್ಮೂರು ದೇವ್ರದ್ದು ಮೆರವಣಿಗೆ ಮಾಡ್ತಾರೆ. ನಮ್ಮೂರಲ್ಲಿ ಫುಲ್ಲು ಊರೆಲ್ಲ ಮೆರವಣಿಗೆ ಮಾಡಬೇಕಲ್ವ, ಹಂಗಾಗಿ ಅದರಲ್ಲೂ ಕೂಡ ನಮ್ಮದು ರೋಡ್ ಬಂದು ಲಾಸ್ಟ್ ರೋಡ್ ಇರೋದು. ಸೊ ನಮ್ಮ ರೋಡ್ಗೆ ಬರೋಷ್ಟರಲ್ಲಿ ಮೇ ಬಿ ಒಂದು 12 ಓ ಕ್ಲಾಕ್ ಮೇಲೇ ಆಗುತ್ತೆ. ನೋಡೋಣ, ಅಲ್ಲಿವರೆಗೂ ಎಚ್ಚರಾಗಿರ್ತೀವಿ. ಮಲ್ಕೊಂಡಿದ್ರು ಕೂಡ ಎದ್ದೊಳ್ತೀವಿ ಆ ಸೌಂಡಿಗೆ, ಮತ್ತು ದೇವ್ರನ್ನ ನೋಡ್ಬೇಕು ಅಂದ್ಬಿಟ್ಟು ಎದ್ದೊಳ್ತೀವಿ. ಅದಕ್ಕಾಗೆ ಬಂದಿರೋದಲ್ವ ಅಲ್ಲಿಂದ. ಸೊ ಹಂಗಾಗಿ ಎದ್ದೊಳ್ತೀವಿ. ಎದ್ದಾಗ ನಿಮಗೂ ಕೂಡ ತೋರಿಸ್ತೀನಿ, ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ ನಾನು ಯಾವ ಥರ ಮಾಡ್ತಾರೆ ಅಂತಂದ್ಬಿಟ್ಟು. ಸಿಂಪಲಾಗಿ ಗ್ರ್ಯಾಂಡಾಗಿ ಏನು ಎಲ್ಲ ತೋರಿಸ್ತೀನಿ ನಿಮಗೂ ಕೂಡ. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಇದು ನೀವು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನು ಈ ವಿಡಿಯೋದಲ್ಲಿ 2 ದಿನದ್ದು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. 2 ದಿನದ ವ್ಲಾಗ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಗೈಸ್. ಓಕೆ, ನಾನು ದೇವ್ರು ಬಂದಮೇಲೆ ವಿಡಿಯೋನ ಕ್ಯಾಪ್ಚರ್ ಮಾಡ್ತೀನಿ ಆಯಿತಾ, ಆವಾಗ ಸಿಗ್ತೀನಿ.
ನೆಕ್ಸ್ಟು ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಅದೇ ಥರ ವ್ಲಾಗ್ಸ್ನ ಮಾಡ್ತೀನಿ ಗೈಸ್. ಪ್ಲೀಸ್ ನೀವು ಕಮೆಂಟ್ ಮಾಡಿದ್ರೆ ನಾನು ಅದೇ ಥರ ಮಾಡ್ತೀನಿ. ಓಕೆ, ಆಮೇಲೆ ಸಿಗ್ತೀನಿ ಗೈಸ್.
ಗೈಸ್, ಇವಾಗ ನಮ್ಮ ರೋಡ್ ಬಂದಿದೆ ದೇವರು. 2:45ಆಗಿದೆ. ನಮ್ಮ ರೋಡಲ್ಲಿ ಯಾರೂ ಇಲ್ಲ. ನಾನಂತೂ ಅರ್ಧ ನಿದ್ದೆ ಮಾಡಿಬಿಟ್ಟಿದ್ದೆ. ನೀನು ಕೆಳಗಡೆ ಹೋಗಿದೆ. ಇವಾಗ ನಮ್ಮ ರೋಡಿಗೆ ಬರುತ್ತೆ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ನಮ್ಮ ರೋಡಲ್ಲಂತೂ ಯಾರೂ ಇಲ್ಲ. ಎಲ್ಲರೂ ದೇವ್ರು ಬಂದಮೇಲೆ ಈಚೆ ಹೋಗೋಣ ಅಂದ್ಬಿಟ್ಟು ಒಳಗಡೆ ಇದ್ದಾರೆ. ನಾನು ಒಬ್ಬಳೇ ಈಚೆ ಇರೋದು. ಗೈಸ್, ಇವಾಗ ಬರ್ತಾ ಇದ್ದಾರೆ. ಈಗ ಅಲ್ಲೊಂದು ಮನೆ ಮತ್ತು ನಮ್ಮ ಮನೆ ಪಕ್ಕದೊಂದು ಮನೆ ಅಷ್ಟೇ. ನೆಕ್ಸ್ಟ್ ನಮ್ಮ ಮನೆಯೇ. ತಮಟೆ ಸೌಂಡ್ ಕೇಳಿಸಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ನೆಕ್ಸ್ಟ್ ಬರೀ ದೇವ್ರದ್ದು ಕ್ಲಿಪ್ಪಿಂಗ್ಸ್ ಮಾತ್ರ ಇಲ್ಲಿ ಆ್ಯಡ್ ಮಾಡ್ತೀನಿ.
ಗೈಸ್, ಇದು ಬಂದು ನಮ್ಮನೆ ಹತ್ರ ಮಾಡ್ತಾ ಇರೋದು. ನಾವು ಪ್ರತಿ ವರ್ಷ ಅಮೌಂಟ್ ಇಟ್ಟು ಅದನ್ನು ಅವರು ಟಮಟೆಯವರು ಅಥವಾ ಕುಣಿತ ದೇವ್ರನ್ನ ಕುಣಿಸ್ತಾ ಇರೋರು ಯಾರಾದರೂ ಒಬ್ಬರು ಎತ್ಕೊಳ್ಳೋರು, ಅದೇ ಥರ ಮಾಡ್ತಾಯಿದ್ವಿ. ಈ ವರ್ಷ ಮಾತ್ರ ಮಾಡಿಲ್ಲ, ಯಾಕಂದರೆ ನಮ್ಮ ತಾತ ಅವ್ರು ಮಲ್ಕೊಂಬಿಟ್ಟಿದ್ರು. ನಮ್ಮ ತಾತನೇ ಪ್ರತಿ ವರ್ಷ ಮಾಡಿಸ್ತಾಯಿದ್ರು, ಅಮೌಂಟ್ ಇಡ್ತಾಯಿದ್ರು. ನೆಕ್ಸ್ಟ್ ನಮ್ಮ ಮನೆ ಪಕ್ಕದವ್ರು ಈ ಥರ ಮಾಡಿದ್ದಾರೆ. ನಾನು ಅದನ್ನು ಇಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಂಡು ವೀಡಿಯೋನ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ನಮ್ಮ ಸೈಡು ಇದೇ ಥರ ಗೈಸ್ ಮಾಡೋದು. ಅಲ್ಲಿ ವಿಡಿಯೋ ಅಂದರೆ ದೇವ್ರನ್ನ ಎತ್ಕೊಂಡು ಕುಣಿಸ್ತಾ ಇರೋರು ಬಂದು ನನ್ನ ಹಸ್ಬೆಂಡ್ ಊರವರು, ಕೂನೂರವರು.
ಡಿಂಪು ನೋಡಿ ಗೈಸ್, ಡಿಂಪುನು ಎದ್ಬಿಟ್ಟಿದ್ದಾಳೆ ದೇವ್ರ ಟಮಟೆ ಸೌಂಡ್ಗೆ. ಮಾಮಿ ನೋಡ್ದಾ? ಮಾಮಿ ನೋಡ್ದಪ್ಪ? ಜೇಜಿ ನೋಡ್ದಾ? ಟೈಮ್ ಬಂದು ಈಗ ಆಲ್ರೆಡಿ ನೋಡಿ ಗೈಸ್, 3 ಗಂಟೆ ಆಗಿದೆ ಇವಾಗ.
ನೋಡಿದ್ರಿ ಅಲ್ವಾ, ನಮ್ಮ ರೋಡ್ಗೆ ಇಷ್ಟೊತ್ತಿಗೆ ಬಂದಿದೆ ಟೈಮ್. ಇವಾಗ ಪೂಜೆ ಎಲ್ಲ ಮುಗೀತು. ನೋಡಿದ್ರಿ ಅಲ್ವಾ ನಮ್ಮೂರಲ್ಲಿ ಯಾವ ಥರ ಮಾಡ್ತಾರೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ಟೈಮ್ ಆಗಿದೆ, ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್.